ಬಿಗ್ ಬಾಸ್ ಮನೆಯ ವಾತಾವರಣ ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಹೋಗ್ತಾ ಇದೆ. ಇಷ್ಟು ದಿನ ಸೈಲೆಂಟ್ ಅಂತ ಯಾರು ಅಂದ್ಕೊಂಡಿದ್ರು ಆ ಸ್ಪರ್ಧಿಗಳೆಲ್ಲ ಇದೀಗ ವೈಲೆಂಟ್ ಆಗಿದ್ದಾರೆ. ತಮ್ಮ ನಿಜವಾದ ಅವತಾರವನ್ನು ತೋರಿಸ್ತಾ ಇದ್ದಾರೆ. ಕೊನೆ ವಾರಗಳು ಹತ್ರ ಹತ್ರ ಆಗ್ತಾ ಇದ್ದಂತೆ ಸ್ಪರ್ಧಿಗಳ ವರ್ತನೆಯಲ್ಲೂ ಕೂಡ ನಾವು ಸಾಕಷ್ಟು ಬದಲಾವಣೆಗಳನ್ನು ಗಮನಿಸ್ತಾ ಇದ್ದೀವಿ. ಇಷ್ಟು ದಿನ ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಜಾಸ್ತಿ ಸೌಂಡ್ ಮಾಡ್ತಾ ಇದ್ದಂಥ ಸ್ಪರ್ಧಿಗಳು ಆರಂಭದಿಂದ ನೋಡ್ತಾ ಹೋದರೆ ವಿನಯ್, ಸಂಗೀತ, ತನಿಷಾ ಇರ್ಬೋದು, ಕಾರ್ತಿಕ್, ಹಾಗೆ ಡ್ರೋನ್, ವರ್ತೂರು ಸಂತೋಷ್ ಬೇರೆ ಬೇರೆ ಕಾರಣಕ್ಕೆ ಸುದ್ದಿ ಆಗ್ತಾ ಇದ್ರು. ಆದರೆ ಹೆಚ್ಚು ಸುದ್ದಿ ಆಗದೇ ಇದ್ದಂಥ ಸ್ಪರ್ಧಿ ಅಂದರೆ ಮೈಕಲ್ ಅವರು. ಆದರೆ ಇದೀಗ ಮೈಕಲ್ ಅವರು ಫುಲ್ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ. ಈ ಹಿಂದಿನ ಮೈಕಲ್ಗೂ ಈಗ ಕಾಣಿಸ್ಕೊಳ್ತಾ ಇರುವಂಥ ಮೈಕಲ್ಗೂ ಸಾಕಷ್ಟು ಡಿಫ್ರೆನ್ಸ್ ಇದೆ. ಅಯ್ಯೋ, ಅದೇ ಮೈಕಲ್ ಇವರೇನಾ ಅನ್ನೋ ಸಂದೇಹ ಮೂಡುತ್ತೆ. ಅಷ್ಟರ ಮಟ್ಟಿಗೆ ಇದೀಗ ಅವರು ವೈಲೆಂಟ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯೊಳಗೆ. ಇನ್ನು ಬಿಗ್ ಬಾಸ್ ಮನೆಯೊಳಗೆ ಇಷ್ಟು ದಿನ ಸಂಗೀತ, ತನೀಶಾ, ಕಾರ್ತಿಕ್ ಅವರೆಲ್ಲ ಜೊತೆಯಾಗಿ ಕಾಣಿಸ್ಕೊಳ್ತಾ ಇದ್ರು. ಆದರೆ ಸಂಗೀತ ಬಿಹೇವಿಯರಿಂದಾಗಿ ಅವರೆಲ್ಲರೂ ಕೂಡ ಪರಸ್ಪರ ದೂರ ಆಗಿದ್ದಾರೆ. ಕಾರ್ತಿಕ್ ಅವರು ಸಂಗೀತ ಅವರಿಗೆ ಎಷ್ಟು ರೆಸ್ಪೆಕ್ಟ್ ಕೊಟ್ಟರು, ಅವರನ್ನು ಎಷ್ಟು ಹತ್ತಿರದಿಂದ ನೋಡಿಕೊಂಡ್ರು ಕೂಡ ಸಂಗೀತ ಅವರ ಹಿಂದಿನಿಂದ ಬೇರೆಲ್ಲ ಕಿತಾಪತಿಗಳನ್ನು ಮಾಡಿ ಒಂದಷ್ಟು ಕಾರ್ತಿಕ್ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದರ ನಡುವೆ ಟಾಸ್ಕ್ ವಿಚಾರದಲ್ಲೂ ಕೂಡ ಇಡೀ ಮನೆಯ ಸದಸ್ಯರು ಸಂಗೀತ ವಿರುದ್ಧ ಇದೀಗ ತಿರುಗಿ ಬಿದ್ದಿದ್ದಾರೆ ಅನ್ನೋ ಅನುಮಾನವು ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಪುಷ್ಟಿ ನೀಡುವಂತೆ ಇವತ್ತು ಕಲರ್ಸ್ ಕನ್ನಡ ವಾಹಿನಿ ಪ್ರಸಾರ ಮಾಡಿರುವಂತಹ ಪ್ರೋಮೋದಲ್ಲಿ ಸಂಗೀತ ವಿರುದ್ಧ ಸಾಕಷ್ಟು ಆರೋಪಗಳನ್ನು ಮಾಡಿದ್ದಾರೆ ಮೈಕಲ್ ಅವರು. ನಮ್ಮ ತಂಡದ ಮಾಲೀಕರು ಗೆದ್ದ ಅಮೌಂಟನ್ನು ಶೇರ್ ಮಾಡೋದಕ್ಕೆ ರೆಡಿ ಇಲ್ಲ ಅನ್ನೋ ಆರೋಪವನ್ನು ಮಾಡಿದ್ದಾರೆ. ಹಾಗೆಯೇ ಸಂಗೀತ ಅವರು ಫುಲ್ ತಾನೇ ಮೇಲಾಗಬೇಕು ಅನ್ನೋ ರೀತಿ ವರ್ತಿಸ್ತಾರೆ ಅಂತ ಮೈಕಲ್ ಅವರು ನೇರ ನೇರ ಆರೋಪವನ್ನು ಮಾಡಿದ್ದಾರೆ. ಸಂಗೀತ ಅವರು ಯಾವುದಕ್ಕೂ ಕೂಡ ರೆಡಿ ಇಲ್ಲ, ನಾವು ಬೆಗ್ಗರ್ ಥರ ಅವ್ರ ಮುಂದೆ ಬೇಡಬೇಕು, ಅವ್ರು ಕೊಡಬೇಕು, ಆ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ನಮ್ಮನ್ನು ಭಿಕ್ಷುಕರ ಥರ ನಡೆಸ್ಕೊಳ್ತಾ ಇದ್ದಾರೆ, ಏನೇ ಮಾಡಿದ್ರು ಕೂಡ ಏನೇ ಮಾತನಾಡಿದ್ರು ಕೂಡ ಅದರಲ್ಲಿ ನೆಗೆಟಿವನ್ನು ಹುಡುಕ್ತಾರೆ, ಬಿಗ್ ಬಾಸ್ ಮನೆಯ ನೆಗೆಟಿವ್ ಎನರ್ಜಿನೇ ಸಂಗೀತ ಅವರು ಅನ್ನೋ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಸಂಗೀತ ಅವರ ವಿರುದ್ಧ ಈಗಾಗಲೇ ಸಾಕಷ್ಟು ಮಂದಿ ಇದೇ ರೀತಿಯಾದಂಥ ಆರೋಪಗಳನ್ನು ಮಾಡಿದ್ದಾರೆ. ಎಲ್ಲರನ್ನ ಕೂಡ ಡಾಮಿನೇಟ್ ಮಾಡ್ತಾರೆ ಸಂಗೀತ ಅವರು ಅಂತ. ಇಷ್ಟು ದಿನ ವಿನಯ್ ಹಾಗೆ ಸಂಗೀತ ಜಗಳ ಎಷ್ಟರ ಮಟ್ಟಿಗೆ ಸದ್ದು ಮಾಡ್ತಾ ಇತ್ತು ಅನ್ನೋದು ಗೊತ್ತೇ ಇದೆ. ಆ ಜಗಳಕ್ಕೂ ಎಂಡ್ ಕೂಡ ಇಲ್ಲ ಅಂತ ಸ್ನೇಹಿತವರು ಕೂಡ ಸಂದರ್ಶನದಲ್ಲಿ ಹೇಳಿದ್ರು. ಅವರಿಬ್ಬರ ನಡುವೆ ಯಾವುದೇ ರೀತಿಯಲ್ಲೂ ಫ್ರೆಂಡ್ಶಿಪ್ ಮೂಡೋದಕ್ಕೆ ಸಾಧ್ಯನೇ ಇಲ್ಲ. ಧಾರಾವಾಹಿ ಮಾಡುವಂಥ ಸಂದರ್ಭದಲ್ಲೂ ಕೂಡ ಅವರಿಬ್ಬರ ನಡುವೆ ಯಾವುದೇ ರೀತಿಯಾದಂತಹ ಫ್ರೆಂಡ್ಶಿಪ್ ಇರಲಿಲ್ಲ, ಏನೋ ವೈಮನಸ್ಸು ಇತ್ತು, ಅದು ಇಲ್ಲಿ ಕೂಡ ಕಂಟಿನ್ಯೂ ಆಗಿದೆ. ಹಾಗಾಗಿ ಅವರಿಬ್ಬರು ಮತ್ತೆ ಫ್ರೆಂಡ್ಸ್ ಆಗ್ತಾರೆ ಅನ್ನೋ ಯಾವ ಗ್ಯಾರಂಟಿ ಕೂಡ ನನಗಿಲ್ಲ ಅಂತ ಪಬ್ಲಿಕ್ ಇಂಪ್ಯಾಕ್ಟ್ಗೆ ಕೊಟ್ಟಂತಹ ಸಂದರ್ಶನದಲ್ಲಿ ಸ್ನೇಹಿತವರು ಕೂಡ ಹೇಳಿದರು.
ಇದೀಗ ಮೈಕಲ್ ಮತ್ತು ಸಂಗೀತ ನಡುವೆ ವಾರ್ ಶುರುವಾಗಿದೆ. ಗಂಭೀರವಾದ ಆರೋಪವನ್ನ ಮೈಕಲ್ ಅವರು ಮಾಡಿದ್ದಾರೆ. ಹಾಗೆ ನೋಡಿದ್ರೆ ಸಂಗೀತ ಅವರೇ ಈಗ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬಂಟಿ ಆಗಿದ್ದಾರಾ ಅನ್ನೋ ರೀತಿ ನಮಗೆ ಕಾಣಿಸ್ತಾ ಇದೆ. ಯಾಕಂದರೆ ಡ್ರೋನ್ ಪ್ರತಾಪ್ ಅವರು ಸಂಗೀತ ಜೊತೆ ಕಾಣಿಸ್ಕೊಂಡ್ರು ಸಂಗೀತ ಗುಣವೇ ಅವರನ್ನು ಒಬ್ಬಂಟಿ ಮಾಡ್ತಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂದರೆ ಸಂಗೀತ ಅವರು ಯಾರ ಜೊತೆ ಹೋದರೂ ಕೂಡ ಎರಡು ದಿನ ಚೆನ್ನಾಗಿರ್ತಾರೆ, ಮೂರನೇ ದಿನ ಅವ್ರ ಬಗ್ಗೆ ಏನಾದರೂ ಮಾತಾಡ್ತಾರೆ ಅಥವಾ ಅವರ ಪೂರ್ತಿ ಕಂಟ್ರೋಲ್ ತನ್ನ ಕೈಲಿರಬೇಕು ಅನ್ನೋ ರೀತಿ ನಡ್ಕೊಳ್ತಾರೆ. ಇದೇ ಕಾರಣಕ್ಕೆ ಎಲ್ಲರೂ ಕೂಡ ಅವರಿಂದ ದೂರ ಆಗ್ತಾ ಇದ್ದಾರೆ ಅನ್ನೋ ಅನುಮಾನ ಕೂಡ ಮೂಡುತ್ತೆ. ಇದೀಗ ಮೈಕಲ್ ಮಾಡಿರುವಂಥ ಆರೋಪ ನಿಜಕ್ಕೂ ಸಂಗೀತ ಅವರಿಗೆ ಸಾಕಷ್ಟು ನೋವನ್ನು ಉಂಟು ಮಾಡಿದೆ. ನಾವು ಪ್ರೋಮೋದಲ್ಲಿ ಗಮನಿಸ್ತಾ ಇದ್ದೀವಿ, ಒಬ್ಬರೇ ಕೂತು ಸಂಗೀತ ಬಿಕ್ಕಿ ಬಿಕ್ಕಿ ಅಳುವಂಥ ದೃಶ್ಯವನ್ನು ನಾವು ಪ್ರೋಮೋದಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ನೋಡಿದರೆ ಮತ್ತೊಂದು ಕಡೆ ಸಂಗೀತ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇದೆ. ಯಾರು ಬಿಗ್ ಬಾಸ್ ಫಿನಾಲೆಗೆ ಹೋಗ್ತಾರೆ ಅಂತ ಹೇಳಲಾಗತ್ತೆ, ಅದರಲ್ಲಿ ಸಂಗೀತ ಹೆಸರು ಕೂಡ ಇದೆ. ಸಂಗೀತ ಅವರು ತುಂಬಾ ಸ್ಟ್ರಾಂಗ್ ಅಂತ ಆರಂಭದಿಂದಲೇ ನಾವು ನೋಡ್ತಾ ಬಂದಿದ್ದೀವಿ. ವಿನಯ್ ಜೊತೆಗೆ ಆರಂಭದಲ್ಲಿ ಜಗಳ ಆದಾಗ ಸಂಗೀತ ಅವರು ಯಾವ ರೀತಿ ಅವರಿಗೆ ಟಕ್ಕರ್ ಕೊಟ್ಟರು ಅಂತ ನಾವು ನೋಡ್ತಾ ಇದ್ದೀವಿ. ಇಲ್ಲೂ ಕೂಡ ಎಷ್ಟೇ ಸಂದರ್ಭದಲ್ಲಿ ಅವರು ಒಬ್ಬರೇ ಆದರೂ ಕೂಡ ಅದನ್ನು ಚಾಲೆಂಜ್ ಆಗಿ ತಗೊಂಡು ಫೇಸ್ ಮಾಡ್ತಾರೆ. ಯಾರಿಗೂ ಕೂಡ ಅವರು ಹೆದರಲ್ಲ. ವಿನಯ್ ಮುಂದೆ ಕೂಡ ವಿನಯ್ ಎಷ್ಟೇ ಜೋರಾಗಿ ಆವಾಜ್ ಹಾಕಿದ್ರು, ಎಷ್ಟೇ ಗಲಾಟೆ ಮಾಡಿದ್ರು ಕೂಡ ಸಂಗೀತ ಬಿಟ್ಕೊಟ್ಟಿಲ್ಲ, ಬಾಯಿಗೆ ಬಾಯಿ ಕೊಡ್ತಾನೆ ಇರ್ತಾರೆ, ಅವ್ರಿಗೆ ತಿರುಗೇಟ್ ಕೊಡ್ತಾನೆ ಇರ್ತಾರೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬೊಬ್ಬರಾಗಿಯೇ ಸಂಗೀತ ವಿರುದ್ಧ ನಿಲ್ತಾ ಇದ್ದಾರೆ. ಮೈಕಲ್ ಅವರು ಕೂಡ ಇದೀಗ ಯಾವ ರೀತಿ ಅವ್ರ ಮೇಲೆ ಆರೋಪಗಳನ್ನು ಮಾಡಿದ್ರು ಅಂತ ಪ್ರೋಮೋದಲ್ಲಿ ನೀವು ನೋಡಿರ್ತೀರ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ಒಬ್ಬಂಟಿ ಆಗಿದ್ದಾರಾ, ಎಲ್ಲರನ್ನ ಕೂಡ ಸಂಗೀತ ದೂರ ಮಾಡ್ಕೊಳ್ತಾರಾ ಅನ್ನೋದು ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿರೋದು. ಮತ್ತೊಂದು ಕಡೆ ಗಮನಿಸ್ತಾ ಹೋದರೆ ಸಂಗೀತ ಅವರ ವರ್ತನೆಗೆ ಒಂದಷ್ಟು ಮಂದಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಂಗೀತ ಎಲ್ಲಿಗೆ ಹೋದರೂ ಕೂಡ ಅಡ್ಜಸ್ಟ್ ಆಗಲ್ಲ, ಪರ್ಸ್ನಲ್ ಲೈಫಲ್ಲೂ ಕೂಡ ಅವರು ಅದೇ ರೀತಿ. ಹಾಗಾಗಿ ಇಲ್ಲೂ ಕೂಡ ಅದನ್ನೇ ತೋರಿಸ್ತಾ ಇದ್ದಾರೆ. ಒಂದಷ್ಟು ಜನರ ಜೊತೆ ಫ್ರೆಂಡ್ಶಿಪ್ ಮಾಡಿದ್ರು ಕೂಡ ಮತ್ತೆ ಅದನ್ನು ಕಂಟಿನ್ಯೂ ಮಾಡುವಂಥ ಗೋಜಿಗೆ ಹೋಗೋದಿಲ್ಲ. ಹಾಗಾಗಿ ಅದೊಂದು ಅವರ ಬಿಗ್ ಮೈನಸ್ ಪಾಯಿಂಟ್. ಅವ್ರು ಒಂದಷ್ಟು ಜನರ ಜೊತೆ ಚೆನ್ನಾಗಿದ್ದರೆ ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದು ಸಿಚುವೇಶನನ್ನು ಕೂಲಾಗಿ ಹ್ಯಾಂಡಲ್ ಮಾಡಿದ್ರೆ, ಹಾಗೆ ಎಲ್ಲವನ್ನ ಕೂಡ ನೆಗೆಟಿವ್ ಆಗಿ ನೋಡೋದನ್ನು ಬಿಟ್ಟರೆ ಖಂಡಿತವಾಗ್ಲೂ ಅದು ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ. ಆದರೆ ಸಂಗೀತ ಫ್ಯಾನ್ ಫಾಲೋವಿಂಗ್ ಏನಿದೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಸಂಗೀತ ಅವರು ನಿಜಕ್ಕೂ ಗ್ರೇಟ್. ಅಷ್ಟು ಜನ ಅವರನ್ನು ಎದುರು ಹಾಕೊಂಡ್ರು ಕೂಡ ಸಂಗೀತ ಯಾವತ್ತೂ ಕೂಡ ಹೆದರಲಿಲ್ಲ, ಎಲ್ಲವನ್ನ ಕೂಡ ಫೇಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಅವರು ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ ಅರ್ಹ ಸ್ಪರ್ಧಿ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಹೋಗ್ತಾರೆ. ಸೊ ಇವತ್ತಿನ ಪ್ರೋಮೋ ಸಾಕಷ್ಟು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿದೆ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಏನಿರುತ್ತೆ, ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಇದಕ್ಕೇನು ಹೇಳ್ತಾರೆ, ಎಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.